ನಗರದ ಸ್ವರ್ಣಕುಪ್ಪಂ ಬೋರಿಲಾಲ್ ಪೇಟೆಯಲ್ಲಿ 30-50 ಅಳತೆಯ ಜಾಗದಲ್ಲಿ ಅಂದಾಜು 60 ಲಕ್ಷ ವೆಚ್ಚದಲ್ಲಿ ಕಾಲಭೈರವೇಶ್ವರ ಹೆಸರಿನಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಒಕ್ಕಲಿಗ ಸಮುದಾಯ ಭವನ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಆದಿಚುಂಚನಗಿರಿ ಮಠದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳಾನಂದ ಸ್ವಾಮೀಜಿರವರು ಅಮೃತ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಡಾಕ್ಟರ್ ರಮೇಶ್, ಕೋಲಾರ ಜಿಲ್ಲಾ ಒಕ್ಕಲಿಗ ಸಂಘದ ಅಧ್ಯಕ್ಷ Shankarappa, ಸಮುದಾಯದ ಮುಖಂಡರಾದ ಚಂದ್ರಶೇಖರ ರೆಡ್ಡಿ, ರಾಮಕೃಷ್ಣಪ್ಪ, ಜಯಶಂಕರ್, ಬಂಗಾರಪೇಟೆ ಒಕ್ಕಲಿಗ ಸಂಘದ ಅಧ್ಯಕ್ಷ ನಿವೃತ್ತ ಡಿವೈಎಸ್ಪಿ ಶಿವಕುಮಾರ್, Pradeep Gowda, Suresh, Prasanna ಹಾಜರಿದ್ದರು.
ಅಷ್ಟಾಪದೇನೋಪದೇ ಬಭೂವಶೇ ಸಹಸ್ರಾಕ್ಷರಾ ಪರಮೇ ವ್ಯೋಮನ್ನ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕುಂಕುಮ ಸಿಂಧೂರ್ಣಂ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಭಾವ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್. ಓಂ ಪರ್ಯಾಪ್ತ್ಯ ಅನಂತರಾಯಾಗ ಸರ್ವಸ್ತೋಮೋತಿರಾತ್ತ ಉತ್ತಮ ಮಹರ್ಭವತಿ ಸರ್ವಸ್ಯಾಪ್ತೆ ಸರ್ವಸ್ಯ ಶಕ್ತೆ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ನೀರಾಜನಂ ದರ್ಶಯಾಮಿ. ಆಚಮನಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಅಥಾಶ್ಚ ಪ್ರಸನ್ನ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ ಪ್ರೇತೆ ಗೃಹಸ್ಪರಾಮಿ. ಕಲಶಯೋಃ ಶುಭಸನ್ನ ವಾಣಿ ಹಿರಣ್ಯಗರ್ಭಾಭ್ಯಾ ನಮಃ. ಲಕ್ಷ್ಮೀನಾರಾಯಣಾಭ್ಯಾ ನಮಃ. ಉಮಾಮಹೇಶ್ವರಾಭ್ಯಾ ನಮಃ. ಅರುಂಧತಿವಿಷ್ಟಾಭ್ಯಾ ನಮಃ. ಸೀತಾರಾಮಾಭ್ಯಾ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾದೇವತಾಭ್ಯೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಓಂ ನಾಯಶ್ಛಂದಸಾಂ ವೃಷಭೋ ವಿಶ್ವರೂಪಃ ಛಂದೋಭ್ಯೋ ದೇವತಾತ್ ಸಂಬಭೂವ ಸಮೇಂದ್ರೋ ಮೇಧಯಾ ಆಸ್ಪೃಣೋದ್ ಅಮೃತಸ್ಯ ದೇವಧಾರಣೋ ಭೂಯಾಸಂ ಶರೀರಂ ವಿಚರ್ಷಣಂ ಜಿಹ್ವಾ ವ್ಯಮದಮತ್ಮ ಕರ್ಣಾ. ನಮಸ್ತೆ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಕಾಲಕಾಲಾಯ ವಿದ್ಮಹೇ ಮಹಾಕಾಲಾಯ ಧೀಮಹಿ ತನ್ನೋ ಭೈರವ ಪ್ರಚೋದಯಾತ್. ಅಸ್ಮಿನ್ ದಿನೇ ಕರಿಷ್ಯಮಾಣಸ್ಯ ಶ್ರೀ ಪ್ರಸನ್ನ ಕಾಲಭೈರೇಶ್ವರ ಸ್ವಾಮಿ ಸಮುದಾಯ ಭವನಾಂಗಭೂತಂ ನ ಕರಿಷ್ಯಮಾಣಸ್ಯ ಪೂಜಾಕಾಲೇ ಶ್ರೀ ಪ್ರಸನ್ನ ಕಾಲಭೈರೇಶ್ವರ ಸ್ವಾಮಿ ದೇವತಾಪ್ರೀತ್ಯರ್ಥಂ ಆವಾಹನಂ ಕರಿಷ್ಯೆ. ಓಂ ನಮೋ ಭಗವತೆ ಪಂಚವದರಾಯ ಮಹಾಪ್ರಚಂಡಾಯ ಮಹಾಭೀಮಪರಾಕ್ರಮಾಯ ಸಕಲ ಬ್ರಹ್ಮಾಂಡ ನಾಯಕಾಯ ಸಕಲ ಭೂತ ಪ್ರೇತ ಪಿಶಾಚ ಡಾಕಿನಿ ಶಾಕಿನಿ ಯಕ್ಷಿಣಿ ಪುತ್ರ ಮಹಾಮಾರಿ ಸಕಲ ವಿಧ ವಿಘ್ನ ನಿವಾರಣಾಯ ಸ್ವಾಹ. ಸಕಲ ಶತ್ರು ಸಂಹಾರಣಾಯ ನಮಃ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಶ್ರೀ ವೀರಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಅಸ್ಮಿನ್ ಕಲಶಯೋಃ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಆವಾಹಯ ದೇವತಾಭ್ಯೋ ನಮಃ. ಓಂ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರತ್ನಮಯ ಸಿಂಹಾಸನಂ ಸಮರ್ಪಯಾಮಿ ಪಾದಾರವಿಂದಯೋಃ ಪಾದ್ಯಂ ಹಸ್ತಾರವಿಂದಯೋಃ ಅರ್ಘ್ಯಂ ಮುಖಾರವಿಂದಯೋಃ ಆಚಮನಂ ಸಮರ್ಪಯಾಮಿ ಸ್ನಪಯಾಮಿ ಸ್ನಾನಾಂಚ ಕರಿಷ್ಯೆ. ಓಂ ಆಪೋಹಿಷ್ಠಾಮಯೋ ಭುವಸ್ತಾನಮೂರ್ಜ ದಧಾತನ ಮಹೇರಣಾಯ ಚಕ್ಷಸೆ ಯೋ ವಶರ್ಥಂ ಮನಸೋದಿಷ್ಟ ಪ್ರಾರ್ಥನಾ ಪೂರ್ವಿಕ. ಓಂ ನಮಸ್ತೆ ಗಾರ್ಹಪತ್ಯಾಯ ನಮಸ್ತೆ ದಕ್ಷಿಣಾಗ್ನಯೇ ನಮಸ್ತೆ ಆವಾಹನೀಯಾಯ ದಾಂತೆ ನಮೋ ನಮಃ. ಕಾಂಡದ್ವಯೋಪರೂಪಾಯ ಕರ್ಮ ನಮಸ್ತೆ ಆವಾಹನೀಯಾಯ ದಾಂತೆ ನಮೋ ನಮಃ. ಕಾಂಡದ್ವಯೋಪರೂಪಾಯ ಕರ್ಮ ಬ್ರಹ್ಮಸ್ವರೂಪಿಣೆ ಸ್ವರ್ಗಾಪವರ್ಗರೂಪಾಯ ವಿಘ್ನೇಶಾಯ ನಮೋ ನಮಃ. ಸಕಲ ದೇವತಾಭ್ಯೋ ನಮಃ. ಓಂ ಅಸ್ಮಿನ್ ಭೂಭಾಂಡವಾದಿ ಸಕಲ ದೇವದೇವತಾಭ್ಯೋ.
ಇರಿ, ಇರಿ.
ಬನ್ನಿ ಡಾಕ್ಟರ್, ನಮಸ್ಕಾರ.
ಶಾಸ್ತ್ರ ಮಾಡ್ಬಿಟ್ಟಿದ್ರೆ.
ಅಲ್ಲ, ಅದೇ ಅಷ್ಟೇ, ಬಾರ್ ಹಾಕಿದ್ಮೇಲೆ ಆಗೋಯ್ತು ಅಷ್ಟೇ.
ಹತ್ರ ಹತ್ರ.
ಬನ್ನಿ ರಮೇಶ್ ಅಣ್ಣವ್ರೆ.
ಆಮೇಲೆ ನಾನು ಇಂಥ ರಾಜಕಾರಣ ಮಾಡ್ತೀನಿ, ನನ್ನ ಹತ್ರ ಎಲ್ಲಿದೆ?
ಹಾ, ಓಕೆ ಓಕೆ ಓಕೆ, ಹೋಗಿ ಜೊತೆಗೆ ಹೋಗಿ, ಜೊತೆಗೆ ಹೋಗಿ, ಜೊತೆಗೆ ಹೋಗಿ. ಓಕೆ.
ದೊಡ್ಡದಾಗಿ ಸ್ವಲ್ಪ ಪಕ್ಕಕ್ಕೆ ಹಾಕಿ, ಪಕ್ಕಕ್ಕೆ ಹಾಕಿ. ಸಹಿತಾಯ ಶುಭಸನ ವೀರಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಅಥ ಭೂದೇವಿ ಪ್ರೀತ್ಯರ್ಥಂ ಮನಸೋದಿಷ್ಟ ಪ್ರಾರ್ಥನಾ ಪೂರ್ವಿಕ ಮಂಗಳ ನೀರಾಜನಂಚ ಕರಿಷ್ಯೆ.
ಅನುಭವ.
ಓಂ ಆಪ್ಯಾಯಸ್ವ ಸಮೇತತೆ ವಿಶ್ವದಃ ಸೋಮವೃಷ್ಣಿಯಂ ಭವಾವಾಜಸ್ಯ ಸಂಘತೆ ಕ್ಷೀರೇಣ ಸ್ನಪಯಾಮಿ.
ಇದ್ರು
ಎಲ್ಲರೂ ನಂಗೆ ಎಲ್ಲರೂ ಒಂದು ಕೇಳಿ.
ನಿಮ್ಮ ಯಜಮಾನ್ ಕೈ ಹಿಡ್ಕೊ ಸಾಕು. ಅಯ್ಯೋ, ಯಾಕೆ ಅಷ್ಟು ನಾಚ್ಕೊ? ಅಂದ್ರಣ್ಣ ವಾಲ್ ಪೋಯ್.
ಚೌಡೇಶ್ವರಿ ಹೌದಾ? ಬರ್ಬೇಕು ಚೌಡೇಶ್ವರಿ ಎಲ್ಲ ನೋಡ್ಕೊಂತ ಇದ್ದೀರಾ ಚೆನ್ನಾಗಿ.
ನೋಡ್ಕೊಂತ ಇದೆ.
ಕೈ ಮುಟ್ಟೋರು.
ಕೈ ಮುಟ್ಟೋರಿಲ್ಲ ಅಂತ.
ನೋಡಿ ಸ್ವಾಮೀಜಿ, ಅಕ್ಕ ಬುಕ್ಕ ಹಿಂಗ್ ಬೆಳಿದ್ರೆ ಹಿಂಗ್ ಬೆಳೀತಾ ಇದಾರೆ.
ಇಬ್ರು ಹೇಳ್ತಾ ಇರೋದಾ? ಇಬ್ರಿಗೂ
ಅಲ್ಲ, ಅಕ್ಕ ಬುಕ್ಕ ಅಂದ್ರೆ ಎಲ್ರಿಗೂ ಗೊತ್ತು, ಇಡೀ ಡಿಸ್ಟಿಕ್ ಅಲ್ಲೇ.
ಅಲ್ಲ, ನೀನ್ ನಗ್ತಾ ಇದೀಯ ಯಾಕೆ ಅಂತ ಅವ್ನ್ ನಗ್ಬೇಕು.
ಕೈ ಮುಟ್ಟೋರಿಲ್ಲ ಅಂದ್ಬಿಟ್ಟು ಹೋಗ್ತಾನೆ ನಮ್ಗೆ.
ಬಾಬಾ.
ಗೊತ್ತು ಗೊತ್ತು, ಚೆನ್ನಾಗಿ.
ನೀವೆಲ್ಲ ಇಲ್ಲಿಂದ ಬರೋರು, ನಾವು ಅಲ್ಲಿಂದ ಬರೋರು, ಕೊನೆಯಿಂದ, ಬೆಂಗಳೂರು ಕೊನೆಯಿಂದ.
ನಾವ್ ನೋಡ್ಕೊಂಡ್ ಬರೋದಲ್ವಾ? ಆಯ್ತಲ್ಲ.
మీ ఆశీర్వాదం మా పైన ఉంటే సార్.
ತೇಜೋ ದಧಾತಿ ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸ್ವರ್ಗಸ್ಥಿತಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾಂ ಮಹಾತ್ರಿಪುರಸುಂದರೀಂ. ಖಡ್ಗಹಸ್ತಾಯ ವಿದ್ಮಹೇ ಶೂಲನೇತ್ರಾಯ ಧೀಮಹಿ ತನ್ನೋ ಚೌಡ್ವಾಂಬಾ ಪ್ರಚೋದಯಾತ್.
ತಾಲೂಕಿನ ಒಕ್ಕಲಿಗರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ನಿವೇಶನವನ್ನು ನಾವು ಖರೀದಿ ಮಾಡಿ ಇಲ್ಲಿ ಒಂದು ಒಕ್ಕಲಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ನ ಕಾಳಭೈರವೇಶ್ವರ ದೇವಸ್ಥಾನದ ಒಂದು ಹೆಸರಿನಲ್ಲಿ ಇಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಶಾಖಾ ಮಠದ ಆದಿಚುಂಚನಗಿರಿ ಶಾಖಾ ಮಠದ ಸ್ವಾಮೀಜಿಗಳಾದಂಥ ಮಂಗಳನಾಥ ಸ್ವಾಮೀಜಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಪೂಜೆ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಮ್ಮ ಟ್ರಸ್ಟ್ ವತಿಯಿಂದ ಮತ್ತು ಸಂಘದ ವತಿಯಿಂದ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹಾಗೂ ಖ್ಯಾತ ವಕೀಲರು ಆದಂಥ KV ಶಂಕರಪ್ಪಣ್ಣವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಡೆಕ್ಕನ್ ಹೈಡ್ರಾಲಿಕ್ ಸಂಸ್ಥೆಯ ಮಾಲೀಕರಾದಂಥ ಅಣ್ಣ ರಾಮಕೃಷ್ಣಣ್ಣ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದಂಥ ಡಾಕ್ಟರ್ ರಮೇಶ್ ರವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ
ಬಂಗಾರಪೇಟೆ.
ನಿವೃತ್ತ DYSP ಅವರು ಹಾಗೂ ಬಂಗಾರಪೇಟೆ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಆದಂಥ ಶಿವಕುಮಾರಣ್ಣ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಎಲ್ಲ ಸಮುದಾಯದ ಎಲ್ಲ ಪ್ರಕಾಶ್ ಅವರು, ಎಲ್ಲ ನಮ್ಮ ಎಲ್ಲ ಸಮುದಾಯದ ಎಲ್ಲ ತಾಲೂಕಿನ ಮುಖಂಡರು, ಕಾರ್ಯಕರ್ತರು, ನಮ್ಮ ಸಮುದಾಯದ ಮುಖಂಡರು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ಎಲ್ಲರೂ ಸಹ ಒಕ್ಕಲಿಗರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಜೈ ಗುರುದೇವ್.
ಜೈ ಗುರುದೇವ್.
ಈ ದಿವಸ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ಆದಿಚುಂಚನಗಿರಿ ಶಾಖಾ ಮಠದ ಮುಖ್ಯಸ್ಥರಾದ ಶ್ರೀ ಶ್ರೀ ಮಂಗಳಾನಂದ ಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕರಿಸ್ತಾ, ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಚಾರಿಟಬಲ್ ಟ್ರಸ್ಟನ್ನು ಸ್ಥಾಪನೆ ಮಾಡ್ತಕ್ಕಂಥ ಸಮಯದಲ್ಲಿ ಎಲ್ಲ ಮುಖಂಡರು ಬಂದು ಇಲ್ಲಿ ಮಾಡಬೇಕು ಅಂತ ತಕ್ಷಣ ಆ ಟ್ರಸ್ಟಿನ ಒಂದು ರೂಪುರೇಷೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಾನೇ ಅವತ್ತು. ಅದರಿಂದ ಭಾಳ ಸಂತೋಷ ಆಗ್ತಾ ಇದೆ ಇವತ್ತು. ಈ ಭಾಗದಲ್ಲಿ ನಮ್ಮ ಸಮುದಾಯದವರು ಸ್ವಲ್ಪ ಅಲ್ಪಸಂಖ್ಯಾತರಾಗಿದ್ದೇವೆ ಈ ಭಾಗದಲ್ಲಿ. ಅದರಿಂದ ಆದ್ರೂ ಈ ಕಾರ್ಯಕ್ರಮವನ್ನು ತಾವು ಹಮ್ಮಿಕೊಂಡಿದ್ದೀರಿ. ಇದು ಸದುದ್ದೇಶವಾಗಲಿ. ಯಾಕೆ ಅಂತ ಹೇಳಿದ್ರೆ, ಈ ಯಾವತ್ತು ನಾವು ಸಮುದಾಯದ ಜನ ಭಾಳ ಮಟ್ಟಿಗೆ ಇರ್ತೇವೋ ಅವತ್ತು ಸ್ವಲ್ಪ ಏನೋ ನಾನು ನಿರ್ಲಕ್ಷ್ಯ. ಯಾವತ್ತು ಅಲ್ಪಸಂಖ್ಯಾತರಾಗಿರ್ತೇವೆ ಅವ್ರಿಗೊಂದು ಛಲ ಇರ್ತದೆ. ಆ ಛಲ ನಿಮಗೆ ಬಂದಿದೆ. ಆ ಛಲ ನೆರವೇರಲಿ ಮತ್ತು ಸಮುದಾಯ ಭವನ ಬೇಗ ನಿರ್ಮಾಣ ಆಗಲಿ. ಎಲ್ಲ ಹೃದಯವಂತ ಏನಿದೆ ಆ ಹೃದಯವಂತವರೆಲ್ಲರೂ ಇದಕ್ಕೆ ಸಹಕಾರವನ್ನು ಕೊಡಬೇಕು ಮತ್ತು ಇದು ಗುರುಗಳ ಆಶೀರ್ವಾದನೂ ಬೇಕಾಗ್ತದೆ. ಮತ್ತು ಎಲ್ಲರ ಯಾಕಂತ ಹೇಳಿದ್ರೆ, ಒಂದು ನಾನು ಸ್ವಾಮೀಜಿಯವರ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದಾಗ ಅವತ್ತು ಸಾಯಿಬಾಬಾ ಅವರು ಬಂದಿದ್ರು. ಆ ಸಾಯಿಬಾಬಾ ಅವರು ಅದು ಕುಂಬಳಗೋಡಿನಲ್ಲಿ ನನಗೆ ಚೆನ್ನಾಗಿ ಗೊತ್ತಿದೆ. ಯಾವತ್ತು ನೀರು ನಿಂತು ನೀರಾಗಬಾರ್ದು, ಹರಿಯತಕ್ಕಂಥ ನೀರಾಗಬೇಕು ಅಂತೇಳಿ. ಯಾಕೆಂದ್ರೆ ಯಾವತ್ತು ನೀರು ನಿಂತು ಇದೆಯೋ ಅವತ್ತು ಕೊಳದಲ್ಲಿ ಕೊಳಕಿರ್ತದೆ ಮತ್ತು ಯಾವತ್ತು ಹರಿತಾ ಇದೆಯೋ ಅದು ಹರ್ಕೊಂಡು ಹೋಗಿ ಶುದ್ಧವಾಗ್ತದೆ. ಅದರಿಂದ ನಾವು ಗಳಿಕೆನೂ ಅದೇ ರೀತಿ ಶುದ್ಧವಾಗಿರ್ಬೇಕು. ಈ ಒಂದು ಸಮಾಜಮುಖಿಗೆ ಸ್ವಲ್ಪ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ನಿಮ್ಮ ಕಾರ್ಯಕ್ರಮ ನೆರವೇರಲಿ, ಗುರುಗಳ ಆಶೀರ್ವಾದ ಇರಲಿ. ಅತಿ ಶೀಘ್ರವಾಗಿ ಈ ಭವನನ ಉದ್ಘಾಟನೆಗೆ ಸ್ವಾಮೀಜಿಯವರು, ದೊಡ್ಡ ಸ್ವಾಮೀಜಿಯವರು ಬರಲಿ ಅಂತೇಳಿ ನಾನು ಆಶಿಸಿ ನಿಮ್ಮೆಲ್ಲರಿಗೂ ಹಾರೈಸ್ತೇನೆ. ಜೈ ಹಿಂದ್.
ನಾನು ಮೊದಲಿಗೆ ಸದ್ಯಕ್ಕೆ ಒಂದು 2 ಲಕ್ಷ ರೂಪಾಯಿಗಳನ್ನು ಈ ಕಟ್ಟಡ ನಿರ್ಮಾಣಕ್ಕೆ ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಚಂದ್ರಶೇಖರ್ ರೆಡ್ಡಿ 1 ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. ಇನ್ನು ಜಯಶಂಕರ್ 50,000 ಕೊಡ್ತಾ ಇದ್ದಾರೆ, ವೆಂಕಟಪ್ಪನ 50,000, ಎಲ್ಲ ನಮ್ಮ ಟ್ರಸ್ಟೀಸು ಎಲ್ಲರೂ ಹಾಕ್ಕೊಳ್ತಾ ಇದ್ದೀವಿ.
ಬನ್ನಿ ಅಮ್ಮ ಮುಂದೆ. ಅಂದಾಜು ಎಷ್ಟು ಸರಿ ಈ ಕಟ್ಟಡದ ಅಂದಾಜು?
ಈ ಕಟ್ಟಡದ ನಿರ್ಮಾಣಕ್ಕೆ ಸುಮಾರು ಒಂದು 3 ಅಂತಸ್ತು ನಾವು ಕಟ್ಟಬೇಕು ಅಂದ್ಕೊಂಡಿದ್ದೀವಿ. ಸುಮಾರು 60 ಲಕ್ಷದಿಂದ 70 ಲಕ್ಷ ರೂಪಾಯಿ ಆಗ್ಬೋದು.
ಸಾಕಾಗಲ್ಲ ಸರ್, ನೀವು 2 ಕೋಟಿ ಬೇಕಾಗ್ತದೆ ಸರ್.
ನೋಡೋಣ. ಮಿನಿಮಮ್ 1.5, ಅಲ್ಲ ಸದ್ಯಕ್ಕೆ ನೋಡೋಣ.
1.5 ಕೋಟಿ, 2 ಕೋಟಿ ಹಾಗೆ ಆಗುತ್ತೆ.
ಅಲ್ಲ,
ನಿಜ ಆಗುತ್ತೆ.
ಈ ಜಾಗದ ಸೈಜ್ ಎಷ್ಟಿದೆ?
ಶುರು ಮಾಡಿದ್ರೆ
ಅಳತೆ ಎಷ್ಟಿದೆ?
ಡೀಟೇಲ್ ನಿಮ್ಗೆ ಹೇಳ್ತೀವಿ ಸರ್.
30ಕ್ಕೆ 50.
ಪೂರ್ವ ಪಶ್ಚಿಮ 30 ಅಡಿ, ಉತ್ತರ ದಕ್ಷಿಣ 50 ಅಡಿ ಸ್ಥಳದಲ್ಲಿ ಈ ಕಟ್ಟಡ ನಿರ್ಮಾಣಕ್ಕೆ ಇದು ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಮುಖಂಡರು ಎಲ್ಲರೂ ಸಹ ನಮ್ಮ ಸಮುದಾಯದವರು ಈ ಒಂದು ಒಳ್ಳೆ ಕಾರ್ಯಕ್ಕೆ ಎಲ್ಲ ಸಹಕಾರ ನೀಡಬೇಕು ಅಂತೇಳಿ ನಾನು ಎಲ್ಲರನ್ನೂ ಸಹ ಮನವಿ ಮಾಡ್ತಾ ಇದ್ದೇನೆ.
ನಾವು ಫಸ್ಟ್ 30 50, ಇದು 50 30 50.
ಇದು 50.
ಹಿರಿಯರಿಗೆ ನಮಸ್ಕಾರಗಳು. ಏನಿವತ್ತು ನಮ್ಮ KGF ಸಮುದಾಯದ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ಒಂದು ಶುಭ ದಿನ ನಮ್ಮ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ಶುಭ ಕಾರ್ಯ, ಒಂದು ಸಮುದಾಯ ಭವನದ ಒಂದು ಪ್ರಾರಂಭಕ್ಕೆ ಒಂದು ಅಡಿಪಾಯ ಹಾಕಲಿಕ್ಕೆ ಪ್ರಾರಂಭ ಯೋಜನೆ ಮಾಡಿದ್ದಾರೆ.
ಬರೀ ಗೊತ್ತಿ ಸ್ವಾಮೀಜಿ ಮಾತಿಲ್ಲ.
ಇದು ಬಹಳ ಸಂತೋಷದಕರ. ಹಾಗೆ ಎಲ್ಲ ದೊಡ್ಡ ದೊಡ್ಡ ನಮ್ಮ ಉದಾರ ಮನಸ್ಸಿನಿಂದ ನಮ್ಮ ಹಿರಿಯರು ಸಮುದಾಯದವರೆಲ್ಲ ಸಹಕಾರ ಮಾಡಬೇಕಂತ ಈ ಸಂದರ್ಭದಲ್ಲಿ ನಮ್ಮ ಕೋರುತ್ತಾ, ನಿಮ್ಮ ಈ ದಾನದ ಜೊತೆಗೆ ನಿಮ್ಮ ಜ್ಞಾನ ಮತ್ತು ನಮಗೆ ಸಲಹೆ ಸೂಚನೆಗಳು, ಮುಂದಿನ ಪೀಳಿಗೆಗೆ ಯಾವ ರೀತಿ ನಾವು ಹೋಗಬೇಕು, ನಮ್ಮ ಸಂಘ ಸಂಸ್ಥೆ ಮತ್ತು ಸಮುದಾಯದ ಸಮಸ್ಯೆಗಳಿಗೆ ನಾವೆಲ್ಲ ಮೆಟ್ಟಿ ನಿಲ್ಲಬೇಕಾದ್ರೆ ಅದನ್ನೆಲ್ಲ ನಾವು ಇವಾಗ ನಾನು ಬೆಂಗಳೂರಿನಲ್ಲಿ ಇವತ್ತೆಲ್ಲ ನೀವೆಲ್ಲ ಸಹಕಾರದಿಂದ ನಾನು ನಿರ್ದೇಶಕನಾಗಿದ್ದೇನೆ. ಭಾಳಷ್ಟು ಜ್ವಲಂತ ಸಮಸ್ಯೆಗಳು ಈಗ ನಾವೆಲ್ಲ ಎದುರಿಸ್ತಾ ಇದ್ದೇವೆ. ಅದಕ್ಕೆಲ್ಲ ಪರಿಹಾರ ಗುರು ಹಿರಿಯರ ಸನ್ಮಾರ್ಗದಲ್ಲಿ, ಹಿರಿಯರ ಸನ್ಮಾರ್ಗದಲ್ಲಿ ನಾವೆಲ್ಲ ಚರ್ಚೆ ಮಾಡಿ ಇವತ್ತು ಪ್ರತಿಯೊಂದು ಇವತ್ತು ಸೂಪರ್ ಸೀಡ್ ಆಗಿರತಕ್ಕಂಥ ಸಂಸ್ಥೆನ ಇವತ್ತು ಒಳ್ಳೆಯ ಅಭಿವೃದ್ಧಿಯತ್ತ ನಾವು ತಗೊಂಡು ಹೋಗ್ತಾ ಇದ್ದೀವಿ. ಹಾಗೆ ಪ್ರತಿಯೊಂದು ವಿದ್ಯಾರ್ಥಿ ಮಟ್ಟದಿಂದ ಹಿಡಿದು ಪ್ರತಿ ಸಂಘ ಸಂಸ್ಥೆ ಹಿರಿಯರು ನಮ್ಮ ಸಮುದಾಯದಲ್ಲಿ ಏನು ಇವತ್ತು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ, ಅದಕ್ಕೆಲ್ಲ ಪರಿಹಾರವಾಗಿ ಈ ಒಂದು ಸಮುದಾಯ ಭವನ ಅವ್ರಿಗೆ ಆಶ್ರಯ ಕೊಟ್ಟು ಮುಂದೆ ಉಜ್ವಲ ಆಗಲಿ ಅಂತೇಳಿ ನಿಮ್ಮೆಲ್ಲರ ಒಂದು ಈ ಶುಭ ಕಾರ್ಯಕ್ಕೆಲ್ಲ ಬಂದಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ.
ಇವರು ಸಾಯಿಬಾಬಾ ಅವರು HD ದೇವೇಗೌಡರು ಅವಾಗ ಮುಖ್ಯಮಂತ್ರಿ ಆಗಿದ್ರು.
ಮುಖ್ಯಮಂತ್ರಿಗಳಾಗಿದ್ರು.
ಮುಖ್ಯಮಂತ್ರಿಗಳ ಬದಲು ಪ್ರಧಾನಮಂತ್ರಿಗಳಾದ HD ದೇವೇಗೌಡರು ಅಂತ ಹೇಳಿದ್ರು. ಅವ್ರ ಆಶೀರ್ವಾದದಂತೆ ಪ್ರಧಾನಮಂತ್ರಿಗಳಾಗಿದ್ದಾರೆ.
ಆಗೋದು.
ಅದೇ ರೀತಿಯಲ್ಲಿ ಸ್ವಾಮಿಗಳ ಆಶೀರ್ವಾದ ಇದ್ರೆ ಇಲ್ಲೂ ಸಹ ಸಾಕಷ್ಟು ಜನೋಪಕಾರಿ ಕಾರ್ಯಗಳಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನ ಜ್ಞಾಪಕ ಮಾಡ್ಕೋತಾ ಇದ್ದೀನಿ. ಅವರ ಆಶೀರ್ವಾದನೇ HD ದೇವೇಗೌಡರು ರಾಷ್ಟ್ರ ಮಟ್ಟದಲ್ಲಿ ಬೆಳೆಯೋದಕ್ಕೆ ಕಾರಣ ಆಯ್ತು ಅಂತ ಈ ಸಂದರ್ಭದಲ್ಲಿ ನೆನೆಸ್ಕೋತಾ ಇದ್ದೀನಿ.
ಜೈ ಶ್ರೀ ಗುರುದೇವ್. ನಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕಮಲ ನಮಸ್ಕರಿಸಿ, ನಮ್ಮ ಏನು KGFನ ನಮ್ಮೆಲ್ಲ ಸಂಘದವರು ಏನು ಒಂದು ಭೂಮಿ ಪೂಜೆಯನ್ನು ಆಯೋಜನೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಠದ ಭಕ್ತರು, ನಮ್ಮ ಕೋಲಾರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು, ಹಿರಿಯ ವಕೀಲರು ಆಗಿರ್ತಕ್ಕಂಥ ಶಂಕರಪ್ಪ ಅವರು ಇದ್ದಾರೆ. ಹಾಗೆ ರಾಜ್ಯ ವಕೀಲರ ಸಂಘದ ನಿರ್ದೇಶಕ ಆಗಿರ್ತಕ್ಕಂಥ ಡಾಕ್ಟರ್ ರಮೇಶ್ ಅವರು ಇದ್ದಾರೆ, ರಾಮಕೃಷ್ಣಪ್ಪ ಅವರು ಇದ್ದಾರೆ, ನಮ್ಮ ಈ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜಗೋಪಾಲ್ ಗೌಡರು ಇದ್ದಾರೆ, ನಮ್ಮ DYSP ಅವರು ಇದ್ದಾರೆ, ಚಂದ್ರಶೇಖರ್ ಸೆಕ್ರೆಟರಿ ಅವರು ಇದ್ದಾರೆ. ಹಾಗೆ ಎಲ್ಲ ನಮ್ಮ ಸಹೃದಯ ಎಲ್ಲ ಸಮುದಾಯದ ಬಂಧುಗಳೇ, ನಮಗೂ ಕೂಡ ನಮ್ಮ ಶಂಕರಪ್ಪ ಸರ್ ಹೇಳಿದಾಗೆ ತುಂಬ ಖುಷಿ ಆಗ್ತಾ ಇದೆ.
ಇಲ್ಲಿ ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು, ಅದು ನಮ್ಮ ಏನು ಜಾತ್ರೆ ಸಮಯದಲ್ಲಿರ್ಬೋದು, ಎಲ್ಲ ಹಂತದಲ್ಲೂ ಕೂಡ ಅವರು ನಮ್ಮ ಶಂಕರಪ್ಪ ಅವರು ಹೇಳಿದಾಗೆ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಎಚ್ಚರಿಕೆಯಿಂದ ಇರಬೇಕು, ಒಂದು ಜಾಗೃತಿ ಇರಬೇಕು ಅಂತ ಹೇಳಿ ಆ ಒಂದು ಮನಸ್ಸಿಟ್ಕೊಂಡು ಏನೇ ಕಾರ್ಯಕ್ರಮ ನಾವು ಮಾಡಿದ್ರೂ ಕೂಡ ತುಂಬ ಒಂದು ಅರ್ಥಪೂರ್ಣವಾಗಿ ಒಂದು ಸಮಾಜಮುಖಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಈ ನಿವೇಶನ ನಾವು ತುಂಬ ವರ್ಷಗಳಿಂದ ನಮ್ಮ ಎಲ್ಲ ಯೂತ್ಸ್ಗೆ ಪ್ರದೀಪ್ ಇರ್ಬೋದು, ಎಲ್ಲ ಸುಮ್ಮನೆ ರೇಗಿಸ್ತಿದ್ದೆ, ಏನಾದರೂ ಒಂದು ಅಲ್ಲಿ ಇಲ್ಲಿ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹೇಳ್ತಿದ್ದೆ, ಒಂದು ಜಾಗ ಮಾಡ್ಕೊಳ್ರಪ್ಪ, ಜಾಗ ಮಾಡ್ಕೊಂಡು ನಿಮ್ಮ ಜಾಗದಲ್ಲಿ ನೀವು ಕೂತ್ಕೊಳ್ಳಿ ಅಂತ ಹೇಳ್ತಿದ್ದೆ. ಅದಕ್ಕೆ ಎಲ್ಲ ಹಿರಿಯರು ಮತ್ತು ಯುವಕರ ಇದರಿಂದ ಇವತ್ತೊಂದು ಜಾಗವನ್ನು ಮಾಡಿ ಇಲ್ಲೊಂದು ಸಮುದಾಯ ಭವನವನ್ನು ಕಟ್ಟಲಿಕ್ಕೆ ತಾವೆಲ್ಲ ಚಾಲನೆ ಕೊಟ್ಟಿರ್ತಕ್ಕಂಥ ನಿಜವಾಗ್ಲೂ ಕೂಡ ಶ್ಲಾಘನೀಯ. ಹಾಗೆ ನಮ್ಮ ಡಾಕ್ಟರ್ ಅಥವಾ ಶಂಕರಪ್ಪರು ಹೇಳಿದಾಗೆ ಎಲ್ಲರೂ ಕೈ ಸೇರಿಸಿದ್ರೆ, ಎಲ್ಲರ ಕೈ ಜೋಡಿಸಿದ್ರೆ ಈ ಕಾರ್ಯ ಬಹಳ ಬೇಗ ಆಗತ್ತೆ, ಬೇಗ ಆಗಲಿ. ಹಾಗೆ ಪೂಜ್ಯ ಇದರ ಒಂದು ಇನಾಗ್ರೇಷನ್ಗೆ, ಉದ್ಘಾಟನೆಗೆ ಪೂಜ್ಯ ಗುರುಗಳನ್ನ ಕರೆದು ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಸಮಯ ಆದಷ್ಟು ಬೇಗ ಬರಲಿ ಅಂತ ಹೇಳ್ತಾ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಇದಕ್ಕೆ ಸಹಾಯವನ್ನು ಮಾಡಬೇಕು ಅಂತ ಮಾತನ್ನು ಹೇಳ್ತಾ ಆ ಭೈರವೇಶ್ವರ ಮತ್ತು ಪೂಜ್ಯ ಗುರುಗಳು ತಮಗೆಲ್ಲರಿಗೂ ಕೂಡ ಒಳ್ಳೇದು ಮಾಡಿ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.